ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿಯ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎನ್ನುವ DVG ಅವರ ಮಾತನ್ನು ನೆನಪಿಸಿಕೊಳ್ಳುತ್ತಾ ಇಂದು ದೇಶದಾದ್ಯಂತ ಗಣರಾಜ್ಯೋತ್ಸವ ಆಚರಿಸುತ್ತಿದ್ದೇವೆ. ಇಂದು ಪ್ರತಿಯೊಬ್ಬ ಭಾರತೀಯನು ಗರ್ವ ಪಡುವ ದಿನವಾಗಿದೆ. ಅಂದರೆ ಜನವರಿ 26, 1950ರಂದು ಭಾರತ ಸಂವಿಧಾನ ಜಾರಿಯಾಯಿತು. ಇದರ ಹಿನ್ನೆಲೆ ನೋಡುವುದಾದರೆ ಆಗಸ್ಟ್ 15, 1947ರಂದು ಭಾರತವು ಬ್ರಿಟಿಷ್ ಆಳ್ವಿಕೆಯಿಂದ ಮುಕ್ತಿ ಪಡೆಯಿತು. ಆಗ ಭಾರತ ದೇಶಕ್ಕೆ ಒಂದು ಸುಭದ್ರವಾದ ಕಾನೂನಿನ ಅಗತ್ಯ ಉಂಟಾಯಿತು. ಪ್ರಯತ್ನ ಎಂಬುದು ಬೀಜದ ಹಾಗೆ, ಬಿತ್ತುತ್ತಲೇ ಇರಿ, ಚಿಗುರಿದರೆ ಮರವಾಗಲಿ, ಇಲ್ಲವೆಂದರೆ ಮಣ್ಣಿಗೆ ಗೊಬ್ಬರವಾಗಲಿ ಎನ್ನುವಂತೆ ಸುಭದ್ರವಾದ ಸಂವಿಧಾನಕ್ಕೆ ಮಹಾನ್ ನಾಯಕರು ಕೈ ಜೋಡಿಸಿದರು. ಅದರಲ್ಲಿ ಅಗ್ರಗಣ್ಯರಾಗಿ ಡಾಕ್ಟರ್ BR Ambedkar ಅವರ ಶ್ರಮ ಎದ್ದು ಕಾಣುತ್ತದೆ. ಸಂವಿಧಾನ ರಚನಾ ಸಭೆಯು ದೇಶದ ಮೊದಲ ಕಾನೂನು ಮಂತ್ರಿಯನ್ನಾಗಿ ಡಾಕ್ಟರ್ BR Ambedkar ಅವರನ್ನು ಅಧ್ಯಕ್ಷರಾಗಿ ನೇಮಿಸಿತು. ಸತತ 2 ವರ್ಷ 11 ತಿಂಗಳು 18 ದಿನಗಳು ಸಂವಿಧಾನ ರಚಿಸುವ ಕಾರ್ಯ ಮಾಡಿದರು. ಅದನ್ನು 1949 ಜನವರಿ 26ರಂದು ಭಾರತ ಸರ್ಕಾರ ಅಂಗೀಕರಿಸಿತು. ಅಂದು ಜಾರಿಯಾಗಬೇಕಾದ ಸಂವಿಧಾನ ಏಕೆ 1950ರಂದು ಜಾರಿಯಾಯಿತೆಂದರೆ, ಜನವರಿ 26, 1930ರಂದು ಪೂರ್ಣ ಸ್ವರಾಜ್ಯದ ಸವಿನೆನಪಿಗಾಗಿ ಈ ದಿನದಂದು ಜಾರಿಗೆ ಮಾಡಲಾಯಿತು. ಗಣರಾಜ್ಯೋತ್ಸವ ಎಂದರೆ ಹರಿದು ಹಂಚಿ ಹೋದ ಪಂಗಡಗಳನ್ನು ಒಂದುಗೂಡಿಸುವುದಾಗಿದೆ. ಇಲ್ಲಿ ಭಾರತದ ಉಕ್ಕಿನ ಮನುಷ್ಯರೆಂದೇ ಖ್ಯಾತರಾದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಕಾರ್ಯ ಶ್ಲಾಘನೀಯವಾಗಿದೆ. ಈ ಸಂವಿಧಾನ 395 ಕಲಾಂಗಳು, 22 ಭಾಗಗಳು ಮತ್ತು 8 ಅನುಸೂಚಿಗಳನ್ನು ಹೊಂದಿದೆ. ಇಂತಹ ಸಂವಿಧಾನ ಪಡೆದ ನಾವೇ ಪುಣ್ಯವಂತರು. ಏಕೆಂದರೆ ಭಾರತ ವೈವಿಧ್ಯತೆಯಲ್ಲಿ ಏಕತೆಯಿಂದ ಕೂಡಿದ ರಾಷ್ಟ್ರ. ಇಲ್ಲಿ ಹಲವಾರು ಧರ್ಮಗಳಿವೆ, ಮತಗಳಿವೆ, ಜಾತಿಗಳಿವೆ, ಪಂಥಗಳಿವೆ. ಆದರೂ ನಾವೆಲ್ಲರೂ ಭಾರತೀಯರೆಂಬ ಹೆಮ್ಮೆ ಇದೆ. ಇಂತಹ ಸಂವಿಧಾನ ಬೇರೆ ರಾಷ್ಟ್ರಗಳಿಗೂ ಕನ್ನಡಿಯಂತೆ ಮಿನುಗುತ್ತಿದೆ. ಸಂವಿಧಾನ ಜಾರಿಯಾಗಿ ಸರಿಸುಮಾರು 76 ವರ್ಷಗಳು ಕಳೆದವು. ಆದರೂ ಕೆಲವೊಂದು ಸಮಸ್ಯೆಗಳು ಇನ್ನೂ ಗಂಭೀರವಾಗಿ ನಮ್ಮನ್ನು ಬೆಂಬಿಡದೆ ಕಾಡುತ್ತಿವೆ. ಸೋಲನ್ನು ನೆನಪಿನಲ್ಲಿ ಇಟ್ಟುಕೋ, ಯಶಸ್ಸಿಗಾಗಿ ಹೋರಾಡು ಎನ್ನುವಂತೆ ಭಾರತೀಯರಾದ ನಾವೆಲ್ಲರೂ ಬದುಕಬೇಕಾಗಿದೆ. ಹೆಚ್ಚುತ್ತಿರುವ ಬಡತನ, ಮುಳುಗುತ್ತಿರುವ ಜನಸಂಖ್ಯೆ, ರಾರಾಜಿಸುತ್ತಿರುವ ಭ್ರಷ್ಟಾಚಾರ, ಅಪಹರಿಸುತ್ತಿರುವ ಮೋಸ, ವಂಚನೆ, ತಾಂಡವಾಡುತ್ತಿರುವ ಮೂಢನಂಬಿಕೆಗಳು, ಕ್ಷೀಣಿಸುತ್ತಿರುವ ಸಾಕ್ಷರತೆ, ಮೂಢನಂಬಿಕೆಗಳು, ಬಾಲ್ಯ ವಿವಾಹ, ಇವೆಲ್ಲ ಸಮಸ್ಯೆಗಳು ಇನ್ನೂ ಗಂಭೀರವಾಗಿ ನಮ್ಮನ್ನು ಬೆಂಬಿಡದೆ ಕಾಡುತ್ತಿವೆ.
ಕೇವಲ ಆಚರಣೆ ಎಂದರೆ ಭುಜವನ್ನು ಹಾರಿಸಿ ಫೋಟೋಕ್ಕೆ ಹೂವಿನ ಹಾರ ಹಾಕಿ ಚಾಕ್ಲೇಟ್ ತಿಂದು ಹೋಗುವುದಲ್ಲ. ಜೊತೆಗೆ ಈ ಸಮಸ್ಯೆಗಳನ್ನು ಗಂಭೀರವಾಗಿ ಅರಿತು ಹೆಜ್ಜೆಗಳು ಇಡಬೇಕಾದ ಸವಾಲುಗಳು ನಮ್ಮ ಕಣ್ಣ ಮುಂದೆ ಇವೆ. ಎಲ್ಲರೂ ಹೇಳುತ್ತಾರೆ, ದೇಶ ನನಗೇನು ಕೊಟ್ಟಿದೆ ಅಥವಾ ದೇಶ ನನಗೇನು ಮಾಡಿದೆ ಎಂದು. ಆದರೆ ದೇಶಕ್ಕಾಗಿ ನಾವೇನು ಮಾಡಿದ್ದೇವೆ ಎಂದು ಯಾರೂ ತಿಳಿದುಕೊಳ್ಳುವುದಿಲ್ಲ. ಆದರೆ ನಾವು ಇಷ್ಟೊಂದು ಸಡಗರ ಸಂಭ್ರಮದಿಂದ ಇರಲು ಕಾರಣೀಕರ್ತರಾದ ಆ ಮಹಾನ್ ನಾಯಕರು ತಮ್ಮ ಜೀವನ ಪರ್ಯಂತ ದೇಶಕ್ಕಾಗಿ ದುಡಿದು ಮತ್ತು ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದರು. ನಾವು ಸಹ ಅವರ ಹಾದಿಯಲ್ಲಿ ಮುನ್ನುಗ್ಗುವ ಅನಿವಾರ್ಯತೆ ನಮ್ಮ ಕಣ್ಣ ಮುಂದೆ ಇದೆ. ನಮ್ಮ ಹೆಮ್ಮೆಯ ದೇಶ ಇಂದು ಎಲ್ಲಾ ಕ್ಷೇತ್ರಗಳಲ್ಲಿಯೂ ಇಡೀ ವಿಶ್ವವೇ ನಾಚುವಂತೆ ಅಭಿವೃದ್ಧಿಯ ದಾಪುಗಾಲು ಹಾಕುತ್ತಿದೆ. ಶೈಕ್ಷಣಿಕ ಕ್ರಾಂತಿ ಅಮೋಘವಾಗಿದೆ. ದೇಶದ ಬೆನ್ನೆಲುಬು ಕೃಷಿಯಲ್ಲಿ ಮಹತ್ತರ ಬದಲಾವಣೆಗಳಾಗಿ ಉತ್ಪನ್ನಗಳ ಮಟ್ಟ ಹೆಚ್ಚಾಗಿದೆ. ವಿಜ್ಞಾನ ಮತ್ತು ತಂತ್ರಜ್ಞಾನಗಳಲ್ಲಿ ಇಡೀ ವಿಶ್ವವೇ ಬೆರಗಾಗಿ ಭಾರತವನ್ನು ನೋಡುತ್ತಿದೆ. ಅದಕ್ಕೆ ನಿದರ್ಶನ ಎನ್ನುವಂತೆ ಚಂದ್ರಯಾನ 3 ಯಶಸ್ವಿ ಉಡಾವಣೆ. ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರಗಳು ವಿಭಿನ್ನವಾದ ಕಾರ್ಯಕ್ರಮಗಳು ಹಮ್ಮಿಕೊಳ್ಳುವ ಮೂಲಕ ಜನಸಾಮಾನ್ಯರ ಬದುಕು ಹಸನಾಗಿದೆ. ಹತ್ತು ಕಟ್ಟುವಲ್ಲಿ ಒಂದು ಮುತ್ತು ಕಟ್ಟು ಎನ್ನುವಂತೆ ನನ್ನ ಹೆಮ್ಮೆಯ ದೇಶ ಅಭಿವೃದ್ಧಿಯ ಮುತ್ತುಗಳನ್ನು ಕಟ್ಟುತ್ತಿದೆ. ಆದರೆ ವಿಷಾದವೇನೆಂದರೆ ಜಾತೀಯತೆ, ಕೋಮುವಾದ, ಹೆಚ್ಚಾದ ಜನಸಂಖ್ಯೆ, ಪ್ಲಾಸ್ಟಿಕ್ ಎಂಬ ಕಡಂಬುತ ಅಪಹರಣ, ಬಾಲ್ಯ ವಿವಾಹ, ಮೂಢನಂಬಿಕೆಗಳು ಮತ್ತು ದ್ವೇಷ ಎಂಬ ವಿಷದ ಬೀಜಗಳು ಭಾರತ ಮಾತೆಗೆ ಅಂಟಿದ ಕಳಂಕಗಳಾಗಿವೆ. ಸ್ನೇಹಿತರೆ, ಗಮನವಿಟ್ಟು ಕೇಳಿ, ಕೇಳುತ್ತಿದ್ದೀರಾ? ನಾವೆಲ್ಲರೂ ಒಗ್ಗಟ್ಟಿನಿಂದ ಈ ಸಮಸ್ಯೆಗಳನ್ನು ಸರಿಪಡಿಸಿದಾಗ ವಿಶ್ವದಲ್ಲಿ ಭಾರತ ಒಂದು ಸೂರ್ಯ ಚಂದ್ರರು ಎಷ್ಟು ಸತ್ಯವೋ ಹಾಗೆ ಭಾರತ ಭಾರತ ಮಾತೆಯ ಕೀರ್ತಿ ವಿಶ್ವದಲ್ಲಿ ಹಬ್ಬಿ ಒಂದು ಧ್ರುವತಾರೆಯಂತೆ ಕಂಗೊಳಿಸುತ್ತದೆ. ದೇಶಕ್ಕೆ ಅನ್ನ ಹಾಕುವ ರೈತರ ಸಮಸ್ಯೆಗಳು ಒಂದೆಡೆಯಾದರೆ ಗಡಿಯನ್ನು ಕಾಯುತ್ತಿರುವ ಸೈನಿಕರ ಸಮಸ್ಯೆ ಮತ್ತೊಂದೆಡೆಯಾಗಿದೆ. ಅಧಿಕಾರ ಮತ್ತು ರಾಜಕೀಯ ವ್ಯಕ್ತಿಗಳ ನಡುವೆ ಸಿಲುಕಿಕೊಂಡು ಅವರ ಕೈಗೊಂಬೆಗಳಾಗಿದ್ದಾರೆ. ನಾವೆಲ್ಲರೂ ಈ ದುಷ್ಟತನದಿಂದ ಹೊರಬರಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಪ್ರಪಂಚ ನೀ ಹೇಗೆ ಇದ್ದರೂ ದೂಷಿಸುತ್ತದೆ, ಶ್ರೀರಾಮ ನಿಂತಿದ್ದರು ಸತ್ಯ ಹರಿಶ್ಚಂದ್ರನಂತಾದರು. ಆದ್ದರಿಂದ ಲೋಕ ಮೆಚ್ಚಿಸುವ ಹುಚ್ಚು ಬೇಡ, ಸದಾಕಾಲ ನೀನು ನೀನಾಗಿರು ಎನ್ನುವ ಮಾತಿನಂತೆ ನಾವು ಮತ್ತೊಬ್ಬರ ತಪ್ಪುಗಳನ್ನು ಎತ್ತಿ ತೋರಿಸದೆ ನಮ್ಮ ನಮ್ಮ ತಪ್ಪುಗಳನ್ನು ನಾವು ತಿದ್ದಿಕೊಳ್ಳೋಣ. ಬೇಕಾದರೆ ಬೆರೆತು ನಡೆ, ಸಾಕಾದರೆ ಸರಿದು ನಡೆ, ಎರಡೂ ಬೇಡವಾದರೆ ಸುಮ್ಮನೆ ನಡೆ ಎನ್ನುವಂತೆ ನಮ್ಮತನವನ್ನು ನಾವು ಕಾಪಾಡಿಕೊಳ್ಳೋಣ. ಸ್ನೇಹಿತರೆ, ಗಣರಾಜ್ಯೋತ್ಸವ ಕೇವಲ ಆಚರಣೆಯಾಗಬಾರದು, ಅದು ಒಂದು ಕೃತಿಯಾಗಬೇಕು. ಅದಕ್ಕೆ ನಾವು ಕೆಲವೊಂದು ದೃಢ ನಿರ್ಧಾರಗಳನ್ನು ಕೈಗೊಳ್ಳೋಣ. ನೀರನ್ನು ತೀರ್ಥದಂತೆ ಬಳಸೋಣ, ಹೆಚ್ಚೆಚ್ಚು ಗಿಡ ಮರಗಳನ್ನು ಬೆಳೆಸೋಣ, ಗುರು ಹಿರಿಯರನ್ನು ಪೂಜ್ಯ ಭಾವನೆಯಿಂದ ಕಾಣೋಣ, ಮುಗ್ಧ ಪ್ರಾಣಿಗಳಿಗೆ ತೊಂದರೆ ಆಗದಂತೆ ಬಾಳೋಣ.
ಊರಿಗೆ ಒಳಿತಾಗುವ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗೋಣ. ಧೂಮಪಾನ ಮತ್ತು ಮದ್ಯಪಾನಗಳಿಗೆ ದಾಸರಾಗಬೇಡಿ ಎಂದು ತಿಳಿ ಹೇಳೋಣ. ಅಷ್ಟೇ ಏಕೆ, ನಮ್ಮ ನಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯ ಮಕ್ಕಳಾಗಿ, ಭರವಸೆಯ ಬೆಳಕಾಗಿ ದೇಶದ ಕೀರ್ತಿ ಹೆಚ್ಚಿಸೋಣ. ಅಂದಾಗ ಮಾತ್ರ ನಾವೆಲ್ಲರೂ ಭಾರತೀಯಾಂಬೆಯ ಮಕ್ಕಳು ಎಂದು ಹೇಳಿಕೊಳ್ಳಲು ಒಂದು ಹೆಮ್ಮೆ ಅನಿಸುತ್ತದೆ. ಒಳ್ಳೆಯ ಮನಸ್ಸಿದ್ದರೆ ಬೇರೆಯವರ ಶಾಪವು ಆಶೀರ್ವಾದವಾಗುತ್ತದೆ ಎನ್ನುವ ಮಾತಿನಂತೆ ನಮಗೆ ಆಗದ ಜನರು ನಮ್ಮ ಮೇಲೆ ಎಷ್ಟೇ ಬಾಯಿ ಬಡಿದುಕೊಂಡರು ನಮ್ಮತನವನ್ನು ನಾವು ಬಿಟ್ಟುಕೊಡದಂತೆ ಬಾಳೋಣ. ಕೊನೆಯದಾಗಿ ಇಲ್ಲಿಯ ತನಕ ನನ್ನೆರಡು ಅನಿಸಿಕೆಗಳನ್ನು ಶಾಂತರಾಗಿ ಆಲಿಸಿದ ಅವರಿವರೆನ್ನದೆ ಪ್ರತಿಯೊಬ್ಬರಿಗೂ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತು ಮುಗಿಸುತ್ತೇನೆ. ನಿಂದಿಸಿದರೆ ನಿಂದಿಸಲಿ ಬಿಡು, ಆರೋಪಗಳ ಹೊರಿಸಲಿ ಬಿಡು, ನೋಯಿಸಿದರೆ ನೋಯಿಸಲಿ ಬಿಡು, ಮನಬಂದಂತೆ ಕೂಗಾಡಲಿ ಬಿಡು, ಶಪಿಸಿದರೆ ಶಪಿಸಲಿ ಬಿಡು, ಸುಮ್ಮನಿದ್ದು ಬಿಡು. ಅವರವರ ಬುತ್ತಿ ಅವರವರ ಹೆಗಲಿಗೆ, ನೊಂದುಕೊಳ್ಳದಿರು, ಮಾರುತ್ತರ ನೀಡದಿರು, ಸುಮ್ಮನಿದ್ದು ಬಿಡು, ದೇವರಂತಿದ್ದು ಬಿಡು, ದೇವರಾಗಿ ಬಿಡು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಹಿಂದ್.